ಭವನಾಶಾಯ ಶೇಷಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನಿಂದ ಏಕಾದಶ ಅಧ್ಯಾಯ, 11ನೇ ಅಧ್ಯಾಯದ ಅರ್ಥಚಿಂತನೆ ಪ್ರಾರಂಭ ಆಗ್ತಾ ಇದೆ. ಈ ಒಂದು ಅಧ್ಯಾಯದಲ್ಲಿ ಕೂಡ ಆಚಾರ್ಯರು ಪರಮಾತ್ಮನಿಗೆ ನಮಸ್ಕರಿಸ್ತಾ ಇದ್ದಾರೆ. ಇದಕ್ಕೆ ವ್ಯಾಖ್ಯಾನ ಮಾಡಬೇಕಾದ್ರೆ ವಿಶ್ವಪತಿ ತೀರ್ಥರು ಹೇಳ್ತಾರೆ, ಭೂಯೋ ಭೂಯಃ ಭಕ್ತ್ಯಾ ಭಗವದ್ವಂದನಮೇವ ತತ್ ಪ್ರೀತಿ ಸಾಧನಮಿತಿ ಭಕ್ತೈಹಿ ತಥಾ ಕರ್ತವ್ಯಮಿತ್ಯಾಶಯವಾನ್ ಸ್ತೌತಿ ಅಂತ. ನಿರಂತರವಾಗಿ ಮತ್ತೆ ಮತ್ತೆ ಭಕ್ತಿಯಿಂದ ಪರಮಾತ್ಮನಿಗೆ ನಮಸ್ಕಾರ ಮಾಡುವುದೇನೆ ಪರಮಾತ್ಮನಿಗೆ ಅತ್ಯಂತ ಪ್ರೀತಿಕರವಾದದ್ದು. ಹಾಗಾಗಿ ಭಕ್ತರು ನಿರಂತರವಾಗಿ ಪರಮಾತ್ಮನಿಗೆ ನಮಸ್ಕರಿಸಬೇಕು ಮತ್ತು ಭಕ್ತಿಯಿಂದ ನಮಸ್ಕಾರ ಮಾಡಬೇಕು ಎಂಬುದಾಗಿ ತಿಳಿಸಲಿಕ್ಕೋಸ್ಕರ ಆಚಾರ್ಯರು ಪರಮಾತ್ಮನಲ್ಲಿ ಭಕ್ತಿ ಜಾಸ್ತಿ ಆಗಬೇಕು ಅಂತ ಹೇಳಿದ್ರೆ ಪರಮಾತ್ಮನ ಗುಣಗಳನ್ನು ತಿಳಿಬೇಕು. ಹಾಗಾಗಿ ಮತ್ತೆ ಆ ಪರಮಾತ್ಮನ ಸ್ವರೂಪವನ್ನು ತಿಳಿಸ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಉದೀರ್ಣ ಮಜರಂ ದಿವ್ಯಂ ಅಮೃತಸ್ಯಂದ್ಯಧೀಶಿತುಃ ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದ್ಯಭಿವಂದಿತಂ. ಪರಮಾತ್ಮನ ಸ್ವರೂಪ, ಪರಮಾತ್ಮನಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಪರಮಾತ್ಮ ಏನಿದ್ದಾನೆ, ಅವನ ಸ್ವರೂಪ ಹೇಗಿದೆ ಅಂತ ಹೇಳಿದ್ರೆ ಉದೀರ್ಣ ಅಜರ ದಿವ್ಯ. ಉದೀರ್ಣ ಅಂತ ಹೇಳಿದ್ರೆ ಅತ್ಯಂತ ಶ್ರೇಷ್ಠವಾದದ್ದು ಅಂತ. ಪರಮಾತ್ಮನ ಸ್ವರೂಪ ಉಳಿದವರ ಸ್ವರೂಪದಂತೆ ಅಲ್ಲ, ಉಳಿದವರ ಸ್ವರೂಪಕ್ಕಿಂತ ಅತ್ಯಂತ ಶ್ರೇಷ್ಠವಾದದ್ದು ಅಂತ. ಯಾಕೆ ಶ್ರೇಷ್ಠ ಅಂತ ಹೇಳಿದ್ರೆ, ಉಳಿದವರಿಗೆ, ನಮಗೆಲ್ಲರಿಗೂ ಆತ್ಮ ಬೇರೆ, ದೇಹ ಬೇರೆ. ಅನೇಕ ದೇಹಗಳು ನಮಗೆ ಬರ್ತಾ ಹೋಗ್ತವೆ. ಒಂದು ದೇಹದಲ್ಲಿ ಇರ್ತೇವೆ, ನಂತರ ಮರಣ, ನಂತರ ಇನ್ನೊಂದು ದೇಹ ಪ್ರಾಪ್ತಿಯಾಗುತ್ತೆ. ಹಾಗೆ ಆತ್ಮನೇ ಬೇರೆ, ಅಂದ್ರೆ ನಮ್ಮ ಜೀವನೇ ಬೇರೆ, ಶರೀರವೇ ಬೇರೆ. ಪರಮಾತ್ಮನಿಗೆ ಹಾಗಲ್ಲ. ಪರಮಾತ್ಮನು ಜ್ಞಾನಾನಂದ ಸ್ವರೂಪ. ಅವನನ್ನು ಬಿಟ್ಟು ಬೇರೆ ದೇಹ ಅಂತ ಇಲ್ಲ, ದೇಹಕ್ಕಿಂತ ಬಿಟ್ಟು ಬೇರೆ ಆತ್ಮ ಅಂತ ಇಲ್ಲ. ಸಮಗ್ರ ಸ್ವರೂಪ ಅದು ಪರಮಾತ್ಮನ ಸ್ವರೂಪ. ಹಾಗಾಗಿ ಉಳಿದವರಿಗಿಂತ ಭಿನ್ನವಾದಂತಹ ಶ್ರೇಷ್ಠವಾದಂತಹ ಸ್ವರೂಪ ಪರಮಾತ್ಮನದ್ದು. ಹಾಗಾಗಿ ಉದೀರ್ಣಂ ಅಂತ ಹೇಳಿದರು.
ಹಾಗೆ ಅಜರಂ, ಜರ ಅಂತ ಹೇಳಿದ್ರೆ ಮುಪ್ಪು, ನಾ ಹಿಂದೆ ಅನೇಕ ಸಲ ಕೇಳಿದಂತೆ ಮುಪ್ಪು ಅಂದ್ರೆ ವಯಸ್ಸಾಗುವುದು ಅಂತ. ಆ ರೀತಿಯಾದಂತಹ ಮುಪ್ಪು ಮೊದಲಾದಂತಹ ದೋಷ ಇಲ್ಲದೆ ಇರುವಂತದ್ದು ಪರಮಾತ್ಮನ ಸ್ವರೂಪ. ಮತ್ತೆ ದಿವ್ಯಂ, ದಿವ್ಯಂ ಶಬ್ದಕ್ಕೆ ಅರ್ಥ ದಿವು ಕ್ರೀಡಾಯಾಮ್ ಅಂತ ಧಾತು. ಅಂದ್ರೆ ಇಡೀ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರ ಎಲ್ಲವನ್ನು ಕೂಡ ಮಾಡುವಂಥದ್ದು ಪರಮಾತ್ಮ, ಪರಮಾತ್ಮನ ಸ್ವರೂಪ. ಅದೆಲ್ಲವೂ ಕೂಡ ಪರಮಾತ್ಮನಿಗೆ ಕ್ರೀಡೆ ಇದ್ದಂತೆ ಅತ್ಯಂತ ಸುಲಭವಾಗಿ ಸುಲಲಿತವಾಗಿ ಪರಮಾತ್ಮ ಇಡೀ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ಮಾಡ್ತಾನೆ. ಅಂತಹ ಸ್ವರೂಪ ಅದು ಪರಮಾತ್ಮನ ಸ್ವರೂಪ. ಹಾಗೆ ಅಮೃತಸ್ಯಂದಿ, ಅಮೃತಸ್ಯಂದಿ ಅಂತ ಹೇಳಿದ್ರೆ ಅಮೃತ ಮೋಕ್ಷ, ಮೋಕ್ಷ ಎಂಬಂತಹ ಆನಂದವನ್ನು ಸೆಂದಿ, ಸೆಂದಿ ಅಂತ ಹೇಳಿದ್ರೆ ಸುರಿಸುವುದು ಅಂತ, ಅಂದ್ರೆ ಕೊಡುವುದು. ಮೋಕ್ಷವೆಂಬಂತಹ ಅಮೃತವನ್ನು ಕೊಡುವಂತಹ ಬ್ರಹ್ಮೇಂದ್ರಾದ್ಯಭಿವಂದಿತಂ. ಬ್ರಹ್ಮ ಅಂದ್ರೆ ಬ್ರಹ್ಮದೇವರು, ಇಂದ್ರ ಅಂದ್ರೆ ಇಂದ್ರ, ಆದಿ ಅಂದ್ರೆ ಇವರೇ ಮೊದಲಾದಂಥವರು ಅಂತ. ಬ್ರಹ್ಮ, ಇಂದ್ರ, ರುದ್ರ ಮೊದಲಾದಂತಹ ಸಕಲ ದೇವಾನುದೇವತೆಗಳಿಂದ ಅಭಿವಂದಿತಂ ನಮಸ್ಕರಿಸಲ್ಪಟ್ಟಂತಹ ಅಧೀಶಿತುಹು, ಅಧೀಶಿತುಹು ಅಂತ ಹೇಳಿ ಎಲ್ಲರಿಗೂ ಒಡೆಯನಾದಂತಹ ಆನಂದಸ್ಯ ಪದಂ ಒಂದೇ. ಆನಂದ ಅಂದ್ರೆ ಸದಾಕಾಲ ಆನಂದ ಸ್ವರೂಪಿಯಾಗಿರುವಂತಹ, ದುಃಖದ ಸ್ಪರ್ಶವೇ ಇಲ್ಲದೆ ಇರುವಂತಹ ಪರಮಾತ್ಮನ ಪದಂ ಸ್ವರೂಪವನ್ನು ಒಂದೇ ನಮಸ್ಕರಿಸುತ್ತೇನೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಪದಂ ಅನ್ನೋದಕ್ಕೆ ನಾವು ಎರಡು ರೀತಿ ಅರ್ಥ ಇಟ್ಕೋಬಹುದು. ಪದಂ ಅಂದ್ರೆ ಒಂದು ಅರ್ಥ ಪಾದ, ಪಾದಕಮಲ, ಇನ್ನೊಂದು ಸ್ವರೂಪ ಅಂತ. ಯಾಕೆಂದ್ರೆ ಉತ್ತಮಾನಾಂ ಸ್ವರೂಪಂತು ಪಾದಶಬ್ದೇನ ಭಣ್ಯತೆ ಎಂಬುದಾಗಿ ಹೇಳ್ತಾರೆ. ದೊಡ್ಡವರ ಸ್ವರೂಪವನ್ನು ಹೇಳಬೇಕಾದ್ರೆ ಪಾದ ಅಂತ ಕರಿಬೇಕು ಅಂತ. ಉದಾಹರಣೆ, ನಾವು ನಮ್ಮ ಮನೆಗೆ ಶ್ರೀಪಾದರು ಬಂದರು ಅಂತ ಕರಿತೇವೆ. ಹಾಗೆ ಪರಮಾತ್ಮನ ಸ್ವರೂಪವನ್ನು ಪಾದ ಶಬ್ದದಿಂದ ಹೇಳ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ಸ್ವರೂಪವನ್ನು ನಮಸ್ಕರಿಸ್ತಾ ಇದ್ದೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೀಗೆ ಪರಮಾತ್ಮನ ಸ್ವರೂಪ ಎಲ್ಲರಿಗಿಂತಲೂ ಶ್ರೇಷ್ಠವಾದದ್ದು. ಯಾವುದೇ ರೀತಿಯಾದಂತಹ ವಯಸ್ಸಾಗುವುದು, ಹುಟ್ಟು ಮೊದಲಾದಂತಹ ಯಾವುದೇ ರೀತಿಯ ದೋಷ ಇಲ್ಲದೆ ಇರುವುದು, ಸಮಸ್ತ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರ ಎಲ್ಲವನ್ನು ಕೂಡ ಕ್ರೀಡೆಯಂತೆ ಮಾಡುವಂಥದ್ದು ಪರಮಾತ್ಮನ ಸ್ವರೂಪ. ಯೋಗ್ಯರಾದಂತಹ ಜೀವರಿಗೆ ಅಮೃತಸ್ಸೆಂದಿ ಮೋಕ್ಷವನ್ನು ಕೊಡುವಂಥದ್ದು ಮತ್ತು ಬ್ರಹ್ಮರುದ್ರಾದಿ ಸಕಲ ದೇವಾನುದೇವತೆಗಳು ಕೂಡ ನಮಸ್ಕಾರ ಮಾಡ್ತಾರೆ. ಅಂತಹ ಎಲ್ಲರಿಗೂ ಒಡೆಯನಾದಂತಹ ಸುಖ ಸ್ವರೂಪಿಯಾದಂತಹ ಪರಮಾತ್ಮನ ಸ್ವರೂಪವನ್ನು, ಪರಮಾತ್ಮನ ಪಾದಕಮಲಗಳನ್ನು ಒಂದೇ ನಮಸ್ಕರಿಸ್ತಾ ಇದ್ದೇನೆ ಅಂತ ಆಚಾರ್ಯರು ಇಲ್ಲಿ ನಮಸ್ಕರಿಸ್ತಾ ಇದ್ದಾರೆ.
ಮುಂದೆ ಎರಡನೇ ಶ್ಲೋಕ ಹೇಳ್ತೇನೆ ನಾನು, ನೀವು ಹೇಳಿ. ಸರ್ವ ವೇದ ಪದೋದ್ಗೀತ ಇಂದಿರಾಧಾರಮುತ್ತಮಂ ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದ್ಯಭಿವಂದಿತಂ. ಈ ಅಧ್ಯಾಯದಲ್ಲೂ ಕೂಡ ಕೊನೆಯ ಲೈನ್ ಎಲ್ಲದಕ್ಕೂ ಕಾಮನ್. ಆನಂದಸ್ಯ ಪದಂ ಒಂದೇ ಬ್ರಹ್ಮೇಂದ್ರಾದ್ಯಭಿವಂದಿತಂ ಎನ್ನುವಂತಹ ಸಾಲು ಎಲ್ಲ ಶ್ಲೋಕಗಳ ಕೊನೆಯಲ್ಲೂ ಕೂಡ ಬರುತ್ತೆ. ಇಲ್ಲಿ ಹೇಳ್ತಾ ಇದ್ದಾರೆ ಆಚಾರ್ಯರು, ಸರ್ವ ವೇದ ಪದೋದ್ಗೀತ. ಸರ್ವ ಅಂದ್ರೆ ಎಲ್ಲ, ವೇದ ವೇದದ ಪದಗಳಿಂದ ವಾಕ್ಯಗಳಿಂದ, ಉದ್ಗೀತಂ, ಗೀತಂ ಅಂತ ಹೇಳಿದ್ರೆ ಹೇಳುವುದು ಅಂತ, ಉದ್ಗೀತ ಅಂತ ಹೇಳಿದ್ರೆ ಸರ್ವೋತ್ತಮ ಅಂತ ಹೇಳುವುದು. ಅಂದ್ರೆ ಸಮಸ್ತ ಅಪೌರುಷೇಯವಾದಂತಹ ವೇದ ವಾಂಗ್ಮಯ ಅದೇನಾಗಿದೆ, ಪರಮಾತ್ಮನನ್ನು ಉದ್ಗೀತ ಸರ್ವೋತ್ತಮ ಅಂತ ಸ್ತೋತ್ರ ಮಾಡ್ತಾ ಇದೆ. ಅದೇ ರೀತಿಯಾಗಿ ಇಂದಿರಾಧಾರಮುತ್ತಮಂ, ಇಂದಿರಾ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ, ಅವಳಿಗೆ ಆಧಾರ, ಅವಳಿಗೆ ಆಶ್ರಯವನ್ನು ಕೊಟ್ಟದ್ದು ಪರಮಾತ್ಮ ಸ್ವರೂಪ. ಅದೇ ರೀತಿಯಾಗಿ ಉತ್ತಮಂ ಅತ್ಯಂತ ಶ್ರೇಷ್ಠವಾದದ್ದು ಅಂತಹ ಬ್ರಹ್ಮರುದ್ರೇಂದ್ರ ಬ್ರಹ್ಮೇಂದ್ರಾದಿ ಅಭಿವಂದಿತಂ, ಬ್ರಹ್ಮ ಇಂದ್ರ ಮೊದಲಾದಂತಹ ದೇವಾನುದೇವತೆಗಳು ನಮಸ್ಕರಿಸುವಂತಹ ಆನಂದಸ್ಯ ಪದಂ ಒಂದೇ, ಆನಂದ ಸ್ವರೂಪಿಯಾದಂತಹ ಪರಮಾತ್ಮನ ಸ್ವರೂಪವನ್ನು ನಮಸ್ಕರಿಸ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಪರಮಾತ್ಮನ ಸ್ವರೂಪ ಹೇಗಿದೆ ಅಂದ್ರೆ ಸಮಸ್ತ ವೇದಗಳು ಕೂಡ ಪರಮಾತ್ಮನನ್ನು ಮುಖ್ಯವಾಗಿ ಪ್ರತಿಪಾದನೆ ಮಾಡ್ತಾ ಇವೆ. ಯಾವುದೇ ಸೂಕ್ತ ಆಗಲಿ, ಅದು ಯಾವುದೇ ದೇವತೆಯನ್ನು ಹೇಳಲಿ, ಇಂದ್ರನನ್ನು ಹೇಳಲಿ, ವರುಣನನ್ನು ಹೇಳಲಿ, ವಾಯು, ಭಾರತಿ, ಯಾವುದೇ ದೇವತೆಯನ್ನು ಹೇಳಲಿ, ಆ ಸೂಕ್ತ ಪ್ರಧಾನವಾಗಿ ಆ ಸೂಕ್ತ ಪರಮಾತ್ಮನನ್ನು ಹೇಳ್ತಾ ಇದೆ. ಇವತ್ತು ಬಳಿತ್ಥ ಸೂಕ್ತ ಅಂತ ಇದೆ, ವಾಯುದೇವರನ್ನು ಹೇಳುತ್ತೆ. ಅಂಭರಣಿ ಸೂಕ್ತ ಲಕ್ಷ್ಮೀದೇವಿಯನ್ನು ಹೇಳುತ್ತೆ. ಆದರೆ ಪ್ರಧಾನವಾಗಿ ಅದು ಪರಮಾತ್ಮನನ್ನೇ ಹೇಳುತ್ತೆ. ಹೀಗೆ ಎಲ್ಲ ವೇದಗಳು ಕೂಡ ಪರಮಾತ್ಮನನ್ನ ಸರ್ವೋತ್ತಮ ಎಂಬುದಾಗಿ ಕೊಂಡಾಡ್ತವೆ. ಅಂತಹ ಪರಮಾತ್ಮ ಇಡೀ ಜಗತ್ತಿನ ತಾಯಿಯಾದಂತಹ ಲಕ್ಷ್ಮೀದೇವಿಗೆ ಆಧಾರವಾಗಿದ್ದಾನೆ. ಅಂತಹ ಪರಮಾತ್ಮ ಉತ್ತಮ, ಸರ್ವೋತ್ತಮನಾಗಿದ್ದಾನೆ. ಅಂತಹ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೇನೆ ಅಂತ ಆಚಾರ್ಯರು ಪರಮಾತ್ಮನಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಮೂರನೇ ಶ್ಲೋಕ ಹೇಳ್ತೇನೆ, ನೀವು ಹೇಳಿ.
ಸರ್ವದೇವಾದಿದೇವಸ್ಯ ವಿದಾರಿತ ಮಹತ್ತಮಃ ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದ್ಯಭಿವಂದಿತಂ. ಪರಮಾತ್ಮ ವಿದಾರಿತ ಮಹತ್ತಮಃ ಅಂತ ಅಂದರೆ, ತಮ ಅಂತ ಹೇಳಿದ್ರೆ ಕತ್ತಲು ಅಂತ. ಜೀವರಿಗೆ ನಮಗಿರುವಂತಹ ಕತ್ತಲು ಅಂತ ಹೇಳಿದ್ರೆ ಅಜ್ಞಾನ. ಅದು ಹೇಗಿದೆ? ಮಹತ್ತಮಃ, ಅತ್ಯಂತ ದೊಡ್ಡದಾದಂತಹ ಗಟ್ಟಿಯಾದಂತಹ ಅಜ್ಞಾನ, ಅದು ನಮಗಿರುವಂತಹ ಅಜ್ಞಾನ. ಅದನ್ನು ವಿದಾರಿತ, ವಿದಾರಿತ ಅಂತ ಹೇಳಿದ್ರೆ ಸೀಳಿ ಹಾಕೋದು ಅಂತ. ಅಂದರೆ ಜೀವರಿಗಿರುವಂತಹ ದೊಡ್ಡದಾದಂತಹ ಅಜ್ಞಾನವನ್ನು ನಾಶ ಮಾಡುವಂಥವನು ಆ ಪರಮಾತ್ಮ. ಅಂತಹ ಪರಮಾತ್ಮ ಸರ್ವ ದೇವಾದಿದೇವಸ್ಯ, ಸರ್ವ ಅಂದ್ರೆ ಎಲ್ಲ, ದೇವ ದೇವತೆಗಳಿಗೆ ಆದಿ ಅಂದ್ರೆ ಅವರನ್ನು ಸೃಷ್ಟಿ ಮಾಡಿದವನು, ಅವರಿಗೆ ಕಾರಣನಾದಂಥವನು ಅಂತ. ಅಂತಹ ದೇವಸ್ಯ ದೇವನಾದಂತಹ ಸರ್ವೋತ್ತಮ ದೇವತೆಯಾದಂತಹ ಬ್ರಹ್ಮೇಂದ್ರ ದಿವಿವಂದಿತಂ ಬ್ರಹ್ಮರುದ್ರ ದೇವತೆಗಳು ನಮಸ್ಕಾರ ಮಾಡುವಂತಹ ಆನಂದಸ್ಯ ಪರಮಾತ್ಮನ ಪಾದವನ್ನು ನಮಸ್ಕರಿಸ್ತಾ ಇದ್ದೇನೆ, ಸ್ವರೂಪವನ್ನು ನಮಸ್ಕರಿಸ್ತಾ ಇದ್ದೇನೆ ಅಂತ ಆಚಾರ್ಯರು ಹೇಳ್ತಾ ಇದ್ದಾರೆ. ಪರಮಾತ್ಮ ಅವನನ್ನು ಯಾರು ಉಪಾಸನೆ ಮಾಡ್ತಾರೋ ಅವರ ಅಜ್ಞಾನವನ್ನು ನಾಶ ಮಾಡಿ ಹಾಕ್ತಾನೆ ಅಂತ. ಯಾಕೆಂದ್ರೆ ನಮ್ಮ ಒಳಗಡೆಯೇನೆ ಸುಖ ಇದೆ, ಆದರೆ ಆ ಸುಖವನ್ನು ಅನುಭವಿಸಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಅದಕ್ಕೆ ಅಡ್ಡಿಯಾಗಿರುವಂಥದ್ದು ಈ ಮಹತ್ತಮಃ, ಗಟ್ಟಿಯಾದಂತಹ ಅಜ್ಞಾನ, ದೊಡ್ಡ ಅಜ್ಞಾನ ನಮಗೆ ಸುಖವನ್ನು ಅನುಭವಿಸಲಿಕ್ಕೆ ಆಗದೇ ಇರುವಂತೆ ಮಾಡ್ತಾ ಇದೆ. ಹಾಗಾಗಿ ಪರಮಾತ್ಮ ನಮ್ಮೊಳಗಡೆ ಇರುವಂತಹ ಆ ಅಜ್ಞಾನವನ್ನು ನಾಶ ಮಾಡಿ ನಮಗೆ ನಮ್ಮ ಸುಖವನ್ನು ಕೊಡುವಂತವನು ಪರಮಾತ್ಮ. ಅಂತಹ ಪರಮಾತ್ಮ ಸರ್ವ ದೇವಾದಿ ದೇವಸ್ಯ, ಸಮಸ್ತ ದೇವತೆಗಳಿಗೂ ಆದಿ ಕಾರಣ, ಎಲ್ಲರನ್ನೂ ಸೃಷ್ಟಿ ಮಾಡಿದಂತಹ ದೇವ, ಸರ್ವೋತ್ತಮ ದೇವತೆ ಪರಮಾತ್ಮ. ಅಂತಹ ಪರಮಾತ್ಮನ ಪಾದ ಕಮಲಗಳನ್ನು ನಮಸ್ಕರಿಸ್ತಾ ಇದ್ದೇನೆ ಅಂತ ಆಚಾರ್ಯರು ಇಲ್ಲಿ ನಮಸ್ಕಾರ ಮಾಡ್ತಾ ಇದ್ದಾರೆ. ಮುಂದಿನದ್ದು ನಾಲ್ಕನೇ ಶ್ಲೋಕ ನಾನು ಹೇಳ್ತೇನೆ, ನೀವು ಹೇಳಿ. ಉದಾರ ಮಾದರಾನ್ ನಿತ್ಯಂ ಅನಿಂದ್ಯಂ ಸುಂದರೀಪತೇಹೆ ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದ್ಯಭಿವಂದಿತಂ. ಉದಾರಂ ಅಂತ, ಉದಾರಂ ಎನ್ನುವಂತಹ ಶಬ್ದ ಒಟ್ಟು ಎರಡು ಅರ್ಥಗಳಲ್ಲಿ ಬಳಕೆ ಇದೆ. ಒಂದು ಅತ್ಯಂತ ಶ್ರೇಷ್ಠವಾದದ್ದು ಅಂತ ಒಂದು ಅರ್ಥ. ಇನ್ನೊಂದು ಅರ್ಥ ನಾವು ಲೋಕದಲ್ಲಿ ಕೇಳ್ತೇವೆ, ತುಂಬಾ ಉದಾರಿ ಅಂದ್ರೆ ಚೆನ್ನಾಗಿ ಕೈ ಬಿಚ್ಚಿ ಕೊಡುವಂಥವನು, ದಾನ ಮಾಡುವಂಥವನು ಅಂತ. ಪರಮಾತ್ಮ ಎರಡೂ ಅರ್ಥದಲ್ಲಿಯೂ ಕೂಡ ಉದಾರಿಯಾಗಿದ್ದಾನೆ ಅಂತ. ಯಾಕೆಂದ್ರೆ ಒಂದು ಸರ್ವೋತ್ತಮ ದೇವತೆ, ಅದರಿಂದಾಗಿ ಎಲ್ಲರಿಗಿಂತಲೂ ಕೂಡ ಶ್ರೇಷ್ಠ ಆಗಿದ್ದಾನೆ. ಇನ್ನೊಂದು, ತನ್ನನ್ನು ಬೇಡಿದಂತಹ ಭಕ್ತರಿಗೆ ಕೈಬಿಚ್ಚಿ ಅವರ ಕೈ ತುಂಬ ಎಲ್ಲವನ್ನೂ ಕೂಡ ಉದಾರವಾಗಿ ಕೊಡುವಂತಹ ದೊಡ್ಡ ಔದಾರ್ಯದ ಮೂರ್ತಿ ಯಾರು? ಪರಮಾತ್ಮ. ಹಾಗಾಗಿ ಪರಮಾತ್ಮ ಉದಾರ ಅಂತ ಕರೆಸ್ಕೊಳ್ತಾನೆ. ಅದೇ ರೀತಿಯಾಗಿ ನಿತ್ಯಂ ಅನಿಂದ್ಯಂ, ನಿತ್ಯಂ ಅಂತ ಹೇಳಿ ಯಾವಾಗಲೂ ಅಂತ. ನಿತ್ಯಂ ಅನಿಂದ್ಯಂ, ಅನಿಂದ್ಯಂ ಶಬ್ದಕ್ಕೆ ಅರ್ಥ ನಿಂದ್ಯ ಅಂತ ಹೇಳಿದ್ರೆ ನಿಂದೆ ಮಾಡ್ಲಿಕ್ಕೆ ಯೋಗ್ಯನಾದಂಥವನು, ಬೈಯಲಿಕ್ಕೆ ಯೋಗ್ಯನಾದಂಥವನು ಅಂತ. ಪರಮಾತ್ಮ ಅನಿಂದ್ಯ, ನಿಂದನೆ ಮಾಡ್ಲಿಕ್ಕೆ ಯೋಗ್ಯ ಅಲ್ಲ. ಅರ್ಥಾತ್ ಪರಮಾತ್ಮವನ್ನು ನಾವು ನಿಂದನೆ ಮಾಡಬಾರದು, ಸ್ತೋತ್ರ ಮಾಡಬೇಕು ಅಂತ. ಹಾಗಾಗಿ ಸ್ತುತ್ಯನಾದಂತಹ, ಸ್ತೋತ್ರ ಮಾಡಿಸಿಕೊಳ್ಳಲಿಕ್ಕೆ ಅತ್ಯಂತ ಯೋಗ್ಯನಾದಂತಹ ಸುಂದರೀಪತೇಹೆ, ಲಕ್ಷ್ಮೀದೇವಿಯ ಪತಿಯಾದಂತಹ ಆ ಪರಮಾತ್ಮನ ಸ್ವರೂಪವನ್ನು ಆದರಾತ್ ಒಂದೇ, ಸುಮ್ಮನೆ ನಮಸ್ಕಾರ ಮಾಡ್ತಾ ಇಲ್ಲ, ಆದರದಿಂದಾಗಿ. ಆದರ ಅಂದ್ರೆ ಭಕ್ತಿ, ಭಕ್ತಿಯಿಂದಾಗಿ ನಾನು ಪರಮಾತ್ಮನಿಗೆ ನಮಸ್ಕಾರ ಮಾಡ್ತಾ ಇದ್ದೇನೆ ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಇಲ್ಲಿ ನಿತ್ಯಂ ಅಂತ ಒಂದು ಪದ ಇದೆ. ಆ ನಿತ್ಯ ಪದವನ್ನು ನಾವು ಎಲ್ಲ ಕಡೆ ಇಟ್ಕೊಳ್ಬೇಕು. ನಿತ್ಯಂ ಉದಾರಂ ಅಂದ್ರೆ ಪರಮಾತ್ಮ ಯಾವಾಗಲೂ ಶ್ರೇಷ್ಠ. ಇವತ್ತು ಶ್ರೇಷ್ಠ ಇದ್ದಾನೆ, ಇನ್ನೊಂದು 100 ಕೋಟಿ ವರ್ಷ ಆದ ಮೇಲೆ ಅವನು ಶ್ರೇಷ್ಠತೆ ಹೋಗುತ್ತೆ ಅಂತ ಏನಿಲ್ಲ. ಅನಾದಿ ಕಾಲದಿಂದಾಗಿ ಅನಂತ ಕಾಲದವರೆಗೆ ಪರಮಾತ್ಮನೊಬ್ಬನೇ ಶ್ರೇಷ್ಠ, ಪರಮಾತ್ಮನೊಬ್ಬನೇ ದೊಡ್ಡ ಉದಾರಿ. ಅದೇ ರೀತಿಯಾಗಿ ನಿತ್ಯಂ ಅನಿಂದ್ಯಂ, ಪರಮಾತ್ಮ ಯಾವಾಗಲೂ ಕೂಡ ಸ್ತೋತ್ರ ಮಾಡಲಿಕ್ಕೆ ಅತ್ಯಂತ ಪ್ರಶಸ್ತನಾದಂತಹ ವ್ಯಕ್ತಿ. ಅಂತಹ ಪರಮಾತ್ಮನನ್ನು ನಾವು ಆದರಾತ್ ನಿತ್ಯಂ ಒಂದೇ, ಅಂತಹ ಪರಮಾತ್ಮನನ್ನು ಆಚಾರ್ಯರು ನಿತ್ಯಂ ಒಂದೇ, ನಿರಂತರ ನಮಸ್ಕರಿಸ್ತಾ ಇರ್ತಾರೆ. ನಾವು ಪರಮಾತ್ಮನನ್ನ ಅವಾಗೊಮ್ಮೆ ಇವಾಗ ನಮಸ್ಕಾರ ಮಾಡ್ತೇವೆ. ಆದರೆ ವಾಯುದೇವರು ಶ್ರೀಮದ್ ಆಚಾರ್ಯರು ಆ ರೀತಿಯಲ್ಲ, ನಿರಂತರವಾಗಿ ಪರಮಾತ್ಮನನ್ನು ನಮಸ್ಕರಿಸುವಂತಹ ಶ್ರೇಷ್ಠ ಜೀವೋತ್ತಮರು. ಹಾಗಾಗಿ ಅವರು ಪರಮಾತ್ಮನನ್ನು, ಇಂತಹ ಗುಣಪೂರಿತನಾದಂತಹ ಪರಮಾತ್ಮನನ್ನು ಭಕ್ತಿಯಿಂದ ನಿರಂತರವಾಗಿ ನಮಸ್ಕರಿಸ್ತಾ ಇದ್ದೇನೆ ಎಂಬ ತಿಳಿಸ್ತಾ ಇದ್ದಾರೆ. ಅಂದರೆ ತಾತ್ಪರ್ಯ, ನಾನು ನಮಸ್ಕರಿಸ್ತಾ ಇದ್ದೇನೆ, ಹಾಗಾಗಿ ನನ್ನ ಭಕ್ತರಾದಂತಹ ನನ್ನ ಶಿಷ್ಯರಾದಂತಹ ನೀವು ಕೂಡ ಇಂತಹ ಪರಮಾತ್ಮನನ್ನ ನಮಸ್ಕಾರ ಮಾಡಿ, ಉಪಾಸನೆ ಮಾಡಿ ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಮುಂದಿನದ್ದು 5ನೇ ಶ್ಲೋಕ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಇಂದೀವರೋದರ ನಿಭಂ ಸುಪೂರ್ಣಂ ವಾದಿಮೋಹದಂ ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದ್ಯಭಿವಂದಿತಂ. ಇಂದೀವರೋದರ ನಿಭಂ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇಂದೀವರ ಅಂತ ಹೇಳಿದ್ರೆ ಅದೊಂದು ನೀಲಿ ಬಣ್ಣದ ಸುಂದರವಾದಂತಹ ಪುಷ್ಪ, ನೀಲವರ್ಣದ್ದು. ಅಂತಹ ಇಂದೀವರ, ಆ ನೀಲಿ ಬಣ್ಣದ ಪುಷ್ಪದ ಉದರಂ ಮಧ್ಯಭಾಗ ಹೊಟ್ಟೆ, ಆ ಹೊಟ್ಟೆಯಂತೆ ನಿಭಂ ಕಾಂತಿ ಉಳ್ಳದ್ದು ಅಂತ. ಅಂದರೆ ಆ ನೀಲೋತ್ಪಲ ಅಂತ, ಇಂದೀವರೋದರ ದಲನಯನ ಮಂದರಧಾರಿನ್ ಗೋವಿಂದ ಒಂದೇ ಅಂತ ಹಿಂದಿನ ಬಂತಲ್ಲ, ಅದೇ ಇಂದೀವರ. ಆ ಇಂದೀವರ ಪುಷ್ಪದಂತೆ ಒಳ್ಳೆ ಕಾಂತಿ ಉಳ್ಳದ್ದು ಆ ಪರಮಾತ್ಮನ ಕಾಂತಿ ಅಂತ. ಅಂತಹ ಸುಪೂರ್ಣಂ ಅಂದ್ರೆ ಪರಿಪೂರ್ಣವಾದದ್ದು ಅಂತ. ಯಾವುದರಿಂದ? ಅನಂತ ಗುಣಗಳಿಂದ ಪರಿಪೂರ್ಣವಾದದ್ದು ಪರಮಾತ್ಮನ ಸ್ವರೂಪ. ಅದೇ ರೀತಿಯಾಗಿ ವಾದಿ ಮೋಹದಂ, ವಾದಿಮೋಹದಂ ಶಬ್ದಕ್ಕೆ ಅರ್ಥ ಕೆಟ್ಟ ವಾದಿಗಳಿಗೆ, ಪರಮಾತ್ಮನಲ್ಲಿ ದೋಷ ಇದೆ, ಪರಮಾತ್ಮ ಸರ್ವಜ್ಞ ಅಲ್ಲ, ಸರ್ವೋತ್ತಮ ಅಲ್ಲ, ಹಾಗೆ ಹೀಗೆ ಅಂತ ಪರಮಾತ್ಮನ ಬಗ್ಗೆ ಅನ್ಯಥಾ ಜ್ಞಾನವನ್ನು ಪ್ರಚಾರ ಮಾಡುವಂತಹ ಕೆಟ್ಟ ವಾದಿಗಳಿಗೆ ಮೋಹದಂ ಅಂದ್ರೆ ಅವರಿಗೆ ಮೋಹವನ್ನುಂಟು ಮಾಡುವಂಥವನು. ಬುದ್ಧ ರೂಪದಿಂದಾಗಿ ಪರಮಾತ್ಮ ಯಾರು ದುರ್ವಾದಿಗಳಂತಿದ್ರಲ್ಲ ಅವರಿಗೆ ಮೋಹವನ್ನು ಉಂಟು ಮಾಡಿದ, ಹಾಗೆ ಅವರಿಗೆ ಮೋಹವನ್ನುಂಟು ಮಾಡುವವನು ಅಂತ. ಇನ್ನೊಂದು ಅರ್ಥ ವಾದಿ ಮೋಹದಂ ಅಂತ ಹೇಳಿದ್ರೆ, ವಾದಿ ಅಂತ ಹೇಳಿದ್ರೆ ವೇದಗಳನ್ನು ಯಾರು ಅಧ್ಯಯನ ಮಾಡ್ತಾರೋ ಅವರು ವಾದಿಗಳು ಅಂತ, ಅಂದ್ರೆ ಸಜ್ಜನರು.
ಆ ಸಜ್ಜನರಿಗೆ ಮೋಹ ದಮ್, ಮೋಹ ಅಂತ ಹೇಳಿದ್ರೆ ಮೋಹವನ್ನು, ಮಿಥ್ಯಾ ಜ್ಞಾನವನ್ನು, ಅನ್ಯಥಾ ಜ್ಞಾನವನ್ನು ದಮ್ ಅಂತ ಹೇಳಿದ್ರೆ ನಾಶ ಮಾಡುವವನು ಅಂತ. ಇಲ್ಲಿ ಒಟ್ಟು ಎರಡು ಅರ್ಥ ಇದೆ ದ ಅನ್ನೋದಕ್ಕೆ, ಮೋಹಂತಹ ದಮ್ ಅನ್ನೋದಕ್ಕೆ ಎರಡು ಅರ್ಥ. ಒಂದು ದದಾತಿ ಅಂದ್ರೆ ಕೊಡುವುದು ಅಂತ, ಇನ್ನೊಂದು ದೋ ಅವಖಂಡನೆ ಅಂತ ಧಾತು, ನಾಶ ಮಾಡುವುದು ಅಂತ. ಹೀಗೆ ಎರಡು ಧಾತುಗಳು, ದುದಾನ್ ದಾನೆ ಅಂತ ಕೊಡುವುದು ಅಂತ ಒಂದು ಅರ್ಥ, ದೋ ಅವಖಂಡನೆ ಅಂತ ನಾಶ ಮಾಡುವುದು ಅಂತ ಅರ್ಥನೂ ಕೂಡ ದ ಅನ್ನುವಂತಹ ಅಕ್ಷರಕ್ಕೆ ಇದೆ. ಹಾಗಾಗಿ ಅಜ್ಞಾನಿಗಳಿಗೆ, ದುರ್ವಾದಿಗಳಿಗೆ ಮೋಹವನ್ನು ಕೊಡುವಂಥವನು ಪರಮಾತ್ಮ. ಅದೇ ಸಜ್ಜನರಿಗಾಗಬೇಕಾದರೆ ಅವರಿಗಿರುವಂತಹ ಅಜ್ಞಾನವನ್ನು ದ್ಯತಿ, ನಾಶ ಮಾಡುವಂಥವನು ಪರಮಾತ್ಮ. ಅಂತಹ ಪರಮಾತ್ಮನ ದಿವ್ಯವಾದಂತಹ ಸ್ವರೂಪವನ್ನು ನಾನು ಒಂದೇ ನಮಸ್ಕರಿಸ್ತಾ ಇದ್ದೇನೆ ಅಂತ ಆಚಾರ್ಯರು ನಮಸ್ಕಾರ ಮಾಡ್ತಾ ಇದ್ದಾರೆ. ಹೀಗೆ ಪರಮಾತ್ಮನ ಕಾಂತಿ ಆ ನೀಲೋತ್ಪಲ ಪುಷ್ಪದಂತೆ, ಇಂದೀವರ ಪುಷ್ಪದಂತೆ ದಿವ್ಯವಾದಂತಹ ಕಾಂತಿ, ಅದು ಪರಮಾತ್ಮನ ಕಾಂತಿ. ಮತ್ತು ಸುಪೂರ್ಣ ಅನಂತ ಗುಣ ಪರಿಪೂರ್ಣವಾದದ್ದು. ವಾದಿ ಮೋಹದ, ದುರ್ವಾದಿಗಳಿಗೆ, ಕೆಟ್ಟ ವಾದಿಗಳಿಗೆ ಮೋಹವನ್ನು ಉಂಟು ಮಾಡಿ ಅವರಿಗೆ ಅಂಧಂತಮಸ್ಸನ್ನು ಕೊಡುವಂಥದ್ದು. ಅದೇ ಸಜ್ಜನರಿಗೆ ಅವರಿಗಿರುವಂತಹ ಅಜ್ಞಾನವನ್ನು, ಮೋಹವನ್ನು ನಾಶ ಮಾಡಿ ಅವರಿಗೆ ಒಳ್ಳೆಯ ಜ್ಞಾನವನ್ನು ಕೊಡುವಂಥದ್ದು ಪರಮಾತ್ಮನ ಸ್ವರೂಪ. ಅಂತಹ ಬ್ರಹ್ಮೇಂದ್ರಾದ್ಯಭಿವಂದಿತಂ, ಬ್ರಹ್ಮ ಇಂದ್ರ ಮೊದಲಾದಂತಹ ದೇವಾನುದೇವತೆಗಳು ನಮಸ್ಕರಿಸುವಂತಹ ಆನಂದಸ್ಯ, ಆನಂದ ಸ್ವರೂಪಿಯಾದಂತಹ ಪರಮಾತ್ಮನ ಪದಂ ಒಂದೇ, ಅವನ ಸ್ವರೂಪವನ್ನ, ಪಾದ ಕಮಲಗಳನ್ನ ನಾವು ನಮಸ್ಕರಿಸ್ತಾ ಇದ್ದೇನೆ ಎಂಬುದಾಗಿ ಆಚಾರ್ಯರು ಆ ಪರಮಾತ್ಮನ ಸ್ವರೂಪವನ್ನು ನಮಸ್ಕರಿಸ್ತಾ ಇದ್ದಾರೆ. ಇಲ್ಲಿಗೆ ಒಟ್ಟು 11ನೇ ಅಧ್ಯಾಯದಲ್ಲಿ 5 ಶ್ಲೋಕಗಳು ಮುಗಿಯುತ್ತೆ. ಉಳಿದ 4 ಶ್ಲೋಕಗಳ ಚಿಂತನೆಯನ್ನು ನಾಳೆಯ ದಿನದ ಪಾಠದಲ್ಲಿ ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣ.